ಇಡೀ ಸಿನಿಮಾ ಒಂದು ಏನಂದ್ರೆ ನಗ್ತಾನೆ ಇರ್ತೀರ. ಅವರು ಪ್ರತಿ ಒಂದು ಸೀಕ್ವೆನ್ಸ್ ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. And sir, thank you so much. And ನಮ್ಮ Chandan Shetty, thank you so much. And last song rap ಅಷ್ಟೊಂದು ಅದ್ಭುತವಾಗಿ, ಅಂದರೆ ನಿಮಗೆ ಎಷ್ಟು ವಿಜುವಲ್ ಎಷ್ಟು ಚೆನ್ನಾಗಿದೆಯೋ ಆ ವಿಜುವಲ್ಗೆ ತಕ್ಕಂಗೆ ಅವ್ರ ವಾಯ್ಸ್ ಕೂಡ ಅಷ್ಟೇ ಚೆನ್ನಾಗಿ ಸೂಟ್ ಆಗಿದೆ. ಸೊ ಇದು ನಿಮ್ಗೆ ಇಷ್ಟು ಕ್ವಾಲಿಟಿ ಕಾಣಿಸ್ತಾ ಇದೆ ಅಂತಂದರೆ ಇದು ನಮ್ಮ ನಿರ್ಮಾಪಕರ ಒಂದು ಸಪೋರ್ಟ್ ಇಲ್ಲದೆ ಅದು ಆಗಕ್ಕೆ ಸಾಧ್ಯನೇ ಇಲ್ಲ. ಸೊ ಇದು ಅವರು ಮಾತಾಡಿದ್ರೇ ಇನ್ನು ಮುಂದೆ ಅದಕ್ಕೆ ಸೂಕ್ತ ಅಂತ ಅನ್ಕೊಂತೀನಿ. Over to our producers.
ಎಲ್ರಿಗೂ ನಮಸ್ಕಾರ. ಸೊ ಟ್ರೈಲರ್ ಸ್ವಲ್ಪ ದಿವಸ ಹಿಂದೆ ಲಾಂಚ್ ಆಯಿತು. ಸಾಂಗ್ಸ್ ಒಂದೊಂದೇ ಹೊರಗೆ ಬರ್ತಾ ಇದೆ. ಸೊ ಅದರಲ್ಲಿ ಎರಡು ಸಾಂಗು ಇವತ್ತು ಎಕ್ಸ್ಕ್ಲೂಸಿವ್ ಆಗಿ ಇಲ್ಲಿ ತೋರಿಸ್ತಾ ಇದ್ದೀವಿ. ಸೊ ಹಂಗೆ ಅದು ನಾವು ಮಾತಾಡುವಾಗ ಆಡಿಯೋ ಬರಲ್ಲ, ಬರೀ ವಿಜುವಲ್ಸ್ ಅಷ್ಟೇ ಬರೋದು. ಇಷ್ಟೋಕೆನಾ? ಓಕೆ. ಸೊ ಎಂಟೈರ್ ಸಿನಿಮಾ ಬಂದ್ಬಿಟ್ಟು ಇದೊಂದು ಭಾರಿ ಎಂಜಾಯಬಲ್ ಪ್ರಾಸೆಸ್. ಒಂದು ಹೇಳಬೇಕು ಅಂದರೆ ಓಕೆ, ಇದು ಬೆಟ್ರ್ ಅಲ್ವಾ? ಓಕೆ. ಸೊ ನನಗೆ ಈ ಸಿಮ್ ಸಿನಿಮಾ ಸಿಕ್ಕಾಪಟ್ಟೆ ಕ್ಲೋಸ್, ಯಾಕಂದರೆ ಒಂದು ಆತ್ಮೀಯ ಸ್ನೇಹಿತ ನಿರ್ದೇಶಕ. ಸೊ ಅವನು ನಾನು ಒಟ್ಟಿಗೆ ಸುಮಾರು ವರ್ಷದಿಂದ ಶುರು ಮಾಡಿ ಒಂದು ಏನೇನೋ ಹೆಂಗೆ ಕೆಲಸ ಶುರು ಮಾಡಬೇಕು, ಹೆಂಗೆ ಇಂಡಸ್ಟ್ರಿಗೆ ಬರಬೇಕು ಅಂತ ಅನ್ಕೋತಿದ್ದ ಟೈಮಿಂದ ನನಗೆ ಫ್ರೆಂಡು ದೀಪಕ್ಕು. ಸೊ ಅವನಿಗೆ ಕತೆ ಹೇಳಿದಾಗ ಸಿಕ್ಕಾಪಟ್ಟೆ ಖುಷಿ ಆಯಿತು. ಒಂದು thirty five forty days I think shoot ಮಾಡಿದ್ದು ನಾವು, about fifty five days.
Hello, ಇಲ್ಲ fifty five.
So complete laugh riot. Laugh riot ಅಂತ ಯಾಕೆ ಅಂದರೆ ಇವರು ಇಲ್ಲಿ ಇಲ್ಲೇ ಇಲ್ಲೇ ಕೂತ್ಕೊಂಡಿದ್ದಾರೆ ಎಲ್ಲರೂ. ಸಿಕ್ಕಾಪಟ್ಟೆ ಆದರೆ ಸಿಕ್ಕಾಪಟ್ಟೆ ಒಂದು ನಮಗೆ ಸಿಕ್ಕಾಪಟ್ಟೆ ಕಷ್ಟ ಏನು ಅಂತಂದರೆ ಈ ಮುಂದ್ಗಡೆ ಈ ಥರ ಕಾಮಿಡಿ ಟೈಮಿಂಗ್ ಇದ್ದಾಗ ಕ್ಯಾಮ್ರಾ ಗಟ್ಟಿಗೆ ಇಟ್ಕೊಳ್ಳೋದು. ಸೊ ಯಾಕಂದರೆ ಅಷ್ಟು ಅಷ್ಟು ನಾನು ಎಂಜಾಯ್ ಮಾಡಿದ್ದೀನಿ ಎಂಟೈರ್ ಪ್ರಾಸೆಸ್ನ. ಬಟ್ ಸಿನಿಮಾ ಮೊನ್ನೆ ಫೈನಲ್ ಅಪ್ಲೋಡ್ಗೆ ಹೋಗೋಕ್ಕಿಂತ ಮುಂಚೆ ನೋಡಿದ್ವಿ. It's come out beautiful. We are very proud of this film. So fourteenth release ಆಗ್ತಿದೆ. ಸೊ ಅಗೇನ್ ನಾವು ಪ್ರತಿ ಸಿನಿಮಾದವರು ಥ್ರೂ ಮೀಡಿಯಾ ನಾವು ಎಲ್ರಿಗೂ ಏನು ಕೇಳ್ಕೊಳ್ಳೋದು ಅಂದರೆ, ದಯವಿಟ್ಟು ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ, ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಅಂತ. ಯಾಕಂದರೆ ಒಂದು ಸಿನಿಮಾ ಅನ್ನೋದು it has to be seen on the screen. ಏನೋ ಮೊಬೈಲಲ್ಲಿ ಒಂಥರ ಏನೋ ಚಿಕ್ಕದು ಆ್ಯಡ್ ಗೀಡ್ ನೋಡೋಕೆ ಚೆನ್ನಾಗಿರುತ್ತೆ, ಸಿನಿಮಾ ನೋಡೋಕೆ ಚೆನ್ನಾಗಿರಲ್ಲ. ಎಷ್ಟೇ ದೊಡ್ಡ ಫೋನ್ ಇರಲಿ, ಎಷ್ಟೇ ದೊಡ್ಡ ಟ್ಯಾಬ್ಲೆಟ್ ಇರಲಿ, ಲ್ಯಾಪ್ಟಾಪ್ ಇರಲಿ, ಟಿ ವಿ ಇರಲಿ, ಬಟ್ ಸಿನಿಮಾ ಅನ್ನೋದು ಥಿಯೇಟ್ರಲ್ಲಿ ನೋಡಬೇಕು. ಯಾಕಂದರೆ ಅದಕ್ಕೊಂದು ಎಕ್ಸ್ಪೀರಿಯನ್ಸ್ ಇದೆ, ಅದಕ್ಕೋಸ್ಕರ ಅದು ಸಿನಿಮಾ ಅಂತ ಹೇಳ್ತೀವಿ. ಸೊ ದಯವಿಟ್ಟು ಎಲ್ಲ ಕನ್ನಡ ಸಿನಿಮಾಗಳು ದಯವಿಟ್ಟು ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ. ಅದೊಂದೇ ಹಂಬಲ್ ರಿಕ್ವೆಸ್ಟ್. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.